ಹುಟ್ಟುಹಬ್ಬಕ್ಕೆ ಶುಭ ಕೋರುವಂಥ ಎಲ್ಲ ನನ್ನ ಆತ್ಮೀಯರಿಗೆ, ಫ್ಯಾಮಿಲಿ ಮ್ಯಾನ್ಸ್ಗೆ, ನನ್ನ ಅಕ್ಕ ತಂಗಿಯರಿಗೆ ಮತ್ತು ನನ್ನೆಲ್ಲ ರಾಜಕೀಯದ ಸ್ನೇಹಿತರುಗಳಿಗೆ ತುಂಬ ಹೃದಯದ ವಂದನೆಗಳನ್ನು ತಿಳಿಸ್ತೀನಿ ನಾನು. ನನ್ನ ಪ್ರಕಾರ ಈ ಭಾರತ ದೇಶದಲ್ಲಿ ಅಂಥ MP ನಾವು ನೋಡಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಮಾಡಿರ್ತಕ್ಕಂಥ ಕೆಲಸ ಏನಿದೆ, ಆ ಕೆಲಸದ ಶ್ವೇತಪತ್ರ ಹೊರಡಿಸ್ಬಿಟ್ರೆ ಕ್ಯಾಂಡಿಡೇಟ್ ಹಾಕಲ್ಲ, ಇವರು ಹೆದರ್ಕೊಂಬಿಡ್ತಾರೆ. ಯಾವುದೇ ಕಾರಣಕ್ಕೂ dk ಸುರೇಶನ್ನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಸೋಲ್ಸೋದಕ್ಕೆ ಯಾರ ಕೈಲೂ ಆಗೋದೇ ಇಲ್ಲ.
ಕಾರ್ಯಕರ್ತರು ಬೆಳಗ್ಗೆ ಶುಭಾಶಯ ಕೋರ್ತಿದ್ದಾರೆ. ಎಲ್ಲ ಶುಭ ಕೋರಿದಂಥ ಎಲ್ಲ ಸ್ನೇಹಿತರು ಏನು ಹೇಳಕ್ ಬಯಸ್ತೀರಾ ಸರ್?
ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರುವಂಥ ಎಲ್ಲ ನನ್ನ ಆತ್ಮೀಯರಿಗೆ, ನನ್ನ ಫ್ಯಾಮಿಲಿ ಮ್ಯಾನ್ಸ್ಗೆ, ನನ್ನ ಅಕ್ಕ ತಂಗಿಯರಿಗೆ ಮತ್ತು ನನ್ನೆಲ್ಲ ರಾಜಕೀಯದ ಸ್ನೇಹಿತರುಗಳಿಗೆ ತುಂಬ ಹೃದಯದ ವಂದನೆಗಳನ್ನು ತಿಳಿಸ್ತೀನಿ ನಾನು.
ಸರ್, ಈಗ ಬೆಂಗಳೂರು ಲೋಕಸಭೆ ಚುನಾವಣೆ ಶಿವಾಯ ಬೆಂಗಳೂರು ಗ್ರಾಮಾಂತರಕ್ಕೆ ಆಲ್ರೆಡಿ BJP ಅಭ್ಯರ್ಥಿಯಾಗಿ ಮಂಜುನಾಥ್ ಅವರು, ಡಾಕ್ಟರ್ ಮಂಜುನಾಥ್ ಆಯ್ಕೆಯಾಗಿದ್ದಾರೆ.
ಆಮೇಲೆ
ಹಾಗೂ ನಮ್ಮ dk suresh ಅವರು ಕಾಂಗ್ರೆಸ್ಸಿಂದ ಆಯ್ಕೆಯಾಗಿದ್ದಾರೆ. ಸೊ ಏನು ಹೇಳಕ್ ಬಯಸ್ತೀರಿ ಸರ್?
ನಾವು ನಮಗೆ dk suresh ಅವರು ಮಾಡ್ಕೊಂಬಂದಿರ್ತಕ್ಕಂಥ ಕೆಲಸ ಇಲ್ಲಿವರೆಗೂ ನಮ್ಮ ಇಷ್ಟಿನಲ್ಲೇ ಚಂದ್ರಶೇಖರ್ ಮೂರ್ತಿಯವರು ಕಾಂಗ್ರೆಸ್ ಪಕ್ಷದಿಂದ 7 ಬಾರಿ ಜಯಗಳಿಸಿದರು. ಆ 7 ಬಾರಿ ಮಾಡೋಕ್ಕಾಗ್ದಾರಂಥ ಕೆಲಸನ dk suresh ಅವರು ನನ್ನ ಪ್ರಕಾರ 5 ವರ್ಷ ಏನು ಗೆದ್ದಿದ್ದಾರೆ ಅಷ್ಟು ಅದಕ್ಕಿಂತ ಹೆಚ್ಚಿನ ರೀತಿಲಿ ಮಾಡಿದ್ದಾರೆ. ಜೊತೆಗೆ ಅವ್ರು ಮಾಡಿರ್ತಕ್ಕಂಥ ಕೆಲಸ, ಒಬ್ಬ ಸಣ್ಣ ಕಾರ್ಯಕರ್ತ ಅವ್ರೇನಾದರೂ ಕಾರು ಕೂತ್ಕೊಳ್ತಾ ಇದ್ದರೆ, ಅಣ್ಣ ನಂದು ಈ ಥರ ಒಂದು ಕೆಲಸ ಆಗಬೇಕು ಅಂತಂದರೆ ಚಕ್ಕಂತ ಚೀಟಿ ಬರೆದು ಜೋಬಲ್ಲಿ ಇಟ್ಕೊಂಡು ಅವರೆಲ್ಲ ನಾವು ಹೋಗೋದು ಅರ್ಜೆಂಟ್ ಇತ್ತು ಅಂತಂದರೆ ಕಾರ್ನಲ್ಲಿ ಕೂತ್ಕೊಂಡು ಅದನ್ನು ಆಪ್ರೇಟ್ ಮಾಡ್ತಾರೆ. ಎಸ್, ಇಂಥ ಹುಡುಗಂದು ಇಂಥ ಕೆಲಸ ಆಗಿಲ್ಲ ಅಂತ. ಒಬ್ಬ MP ಒಬ್ಬ ಸಣ್ಣ ಸಣ್ಣ ಅತಿ ಸಣ್ಣ ಕಾರ್ಯಕರ್ತನ ಹತ್ರ ಮಾತಾಡಿ ಅವ್ರ ಕೆಲಸಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಮಾಡ್ತಾರಲ್ಲ, ನನ್ನ ಪ್ರಕಾರ ಈ ಭಾರತ ದೇಶದಲ್ಲಿ ಅಂಥ MP ನಾವು ನೋಡಲಿಕ್ಕೆ ಸಾಧ್ಯನೇ ಇಲ್ಲ. BJP government ಹೇಳೈತಲ್ಲ, ನಿಮ್ಗೆ ಗೊತ್ತಿದೆ, ನಂಬರ್ 1 MP ಅಂತ. ಹಾಗಾಗಿ ಆ ನಮ್ಮ MPನ ಕಂಪೇರ್ ಮಾಡೋರೇ ಯಾರೂ ಇಲ್ಲ ಇಡೀ ದೇಶದಲ್ಲಿ. ಯಾರ್ಯಾರೋ ಚಿಲ್ಲರೆಗಳು ಸಣ್ಣ ಪುಟ್ಟದವ್ರು ಹೇಳ್ತಾರೆ, ಅದು ಯಾರೋ ಮೊನ್ನೆ ಯೋಗೇಶ್ವರ್ ಹೇಳಿದ್ದಾರೆ ಶ್ವೇತಪತ್ರ ಹೊರಡಿಸಿ ಅಂತ ಹೇಳ್ಬಿಟ್ಟು. ಅವ್ರು ಶ್ವೇತಪತ್ರ ಹೊರಡಿಸ್ಬಿಟ್ಟು ಅವರೆಲ್ಲ ಹೆದರ್ಕೊಂಬಿಡ್ತಾರೆ, ಕ್ಯಾಂಡಿಡೇಟ್ ಹಾಕಲ್ಲ. ಅವ್ರು ಮಾಡಿರ್ತಕ್ಕಂಥ ಕೆಲಸ ಏನಿದೆ, ಆ ಕೆಲಸದ ಶ್ವೇತಪತ್ರ ಹೊರಡಿಸ್ಬಿಟ್ರೆ ಕ್ಯಾಂಡಿಡೇಟ್ ಹಾಕಲ್ಲ, ಇವರು ಹೆದರ್ಕೊಂಬಿಡ್ತಾರೆ. ಆ ಥರ ಹಾರ್ಡ್ ವರ್ಕ್ ಮಾಡಿರೋದು dk suresh ಅವರು.
ಹಾಗಾಗಿ ಪ್ರತಿಯೊಬ್ಬ ಜನ, ಪ್ರತಿಯೊಂದು ಹಳ್ಳೀಲಿ ಪ್ರತಿಯೊಬ್ಬರೂ ಅವ್ರಿಗೆ ಇಡೀ ಕ್ಷೇತ್ರದಲ್ಲಿ ಎಲ್ಲರೂ ಅವ್ರಿಗೆ ಚಿರಪರಿಚಿತರಾಗಿದ್ದಾರೆ, ಚೆನ್ನಾಗಿದ್ದಾರೆ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಇಲ್ಲಿ ಗಂಟ. ಯಾವುದೇ ವಿಚಾರದಲ್ಲಾಗಿರ್ಬೋದು, ನೀರಾವರಿ ಕೆಲಸದ ವಿಚಾರದಲ್ಲಾಗಿರ್ಬೋದು, ಮನೆ ಕೆಲಸ, ಮನೆಗಳು ಸ್ಯಾಂಕ್ಷನ್ ಮಾಡೋ ವಿಚಾರದಾಗಿರ್ಬೋದು, ಎಲ್ಲ ವಿಚಾರದಲ್ಲೂ ಅಷ್ಟೇ ಭಾಳ ಚೆನ್ನಾಗಿ ಕಾಂಗ್ರೆಸ್ ಕಾರ್ಯಕರ್ತರುಗಳ ಹತ್ರ ಕೆಲಸ ತೆಗೆದಿದ್ದಾರೆ, ಕೆಲಸ ಮಾಡಿಸಿದ್ದಾರೆ, ಭಾಳ ಒಳ್ಳೆಯ ಹೆಸರಿದೆ. ಯಾವುದೇ ಕಾರಣಕ್ಕೂ dk ಸುರೇಶನ್ನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಸೋಲಿಸೋದಕ್ಕೆ ಯಾರ ಕೈಲೂ ಆಗೋದೇ ಇಲ್ಲ.
ಸರ್, ಈಗ JDS ಮತ್ತು BJP ಒಟ್ಟಿಗೆ ಸೇರಿ ಚುನಾವಣೆ ಎದುರಿಸ್ತಾ ಇದ್ದಾರೆ. ಅದರಲ್ಲಿ JDS votes ಮತ್ತು BJP vote ಸೇರಿ ಗೆಲ್ತೀವಿ ಅಂತ ವಿಶ್ವಾಸ ವ್ಯಕ್ತ.
ಇಲ್ಲ ಇಲ್ಲ ಇಲ್ಲ. ಈಗ ನಮ್ಮ ಪ್ರಕಾರ ಈಗ ಎರಡನೇ ಎಲೆಕ್ಷನ್ನಿಂದನೂ ಏನಂತಂದರೆ, ಲಾಸ್ಟ್ ಎಲೆಕ್ಷನಲ್ಲಿ ಸುಮಾರು BJP ಮತ್ತು JDS ಕಾರ್ಯಕರ್ತರುಗಳೆಲ್ಲನೂ ಸುಮಾರು ಜನ ಹೇಳಿದ್ದಾರೆ, ನಾವು ಸುರೇಶ್ ಅಣ್ಣಂಗೆ ವೋಟ್ ಮಾಡ್ತೀವಿ, ನಾವು ದಳದಲ್ಲಿದ್ದರೂ ಕೂಡ ಅಷ್ಟೇ, BJPಲಿದ್ದರೂ ಕೂಡ ಅಷ್ಟೇ, ಸುರೇಶ್ ಅಣ್ಣಂಗೆ ವೋಟ್ ಮಾಡ್ತೀವಿ. ಯಾಕಂದರೆ ಆ ಥರ ಒಳ್ಳೆ ವ್ಯಕ್ತಿ ಯಾರೂ ಸಿಗೋದಿಲ್ಲ. ಎಲ್ಲರೂ ಪ್ರತಿಯೊಬ್ಬರ ಬಾಯಲ್ಲಿ ಹೇಳ್ತಾರೆ ಒಳ್ಳೆ ವ್ಯಕ್ತಿ, ಒಳ್ಳೆ ಕೆಲಸಗಾರರು ಅಂತ ಹೇಳ್ತಾರೆ. ಹಾಗಾಗಿ ನಾವು ಸುರೇಶ್ ಅಣ್ಣಂಗೆ ವೋಟ್ ಮಾಡ್ತೀವಿ ಅಂತಾರೆ. ಬಟ್ ಪಾರ್ಟಿ ಬಿಟ್ಟು ಈಚೆ ಬರ್ದ ಹೋದ್ರೂ ವೋಟ್ ಮಾಡೋವಂಥ ಜನ ಇದ್ದಾರೆ ಸುರೇಶ್ ಅಣ್ಣಂಗೆ. ಯಾವ ಜೊತೆ ಆಗ್ಬಿಟ್ರು ನಾವು ಬೆಂಗಳೂರು ಗ್ರಾಮಾಂತರದಲ್ಲಿ ಜೊತೆ ಗೀತೆ ಏನು ನಡೆಯಲ್ಲ dk suresh ಅವ್ರ ಮುಂದೆ. dk suresh ಅಣ್ಣನೇ ಕೆಲಸ ಮಾಡೋದು, dk suresh ಅಣ್ಣನೇ ಗೆಲ್ಲೋದು.
DK Suresh
ನಾವು ಅಷ್ಟೇ ಎಲ್ಲ ಒಟ್ಟುಗೂಡಿ ಏನು ಇವತ್ತು ಅವತ್ತಿನ ದಿವಸ ಬಾಲಣ್ಣವ್ರನ್ನ ಎಲ್ಲರೂ ಸೇರಿ ಒಟ್ಟುಗೂಡಿ ಕಂಬೈಂಡಾಗಿ ಲೀಡರ್ಶಿಪ್ಗಳು ತೊಗೊಂಡು ಹಳ್ಳಿಲೇ ಲೀಡರ್ಶಿಪ್ ತೊಗೊಂಡಿದ್ದಾರೆ. ಅದೇ ಥರ ಅದಕ್ಕೆ ಹೆಚ್ಚಿನ ರೀತಿಲಿ ನಾವು ನಮ್ಮ ಬಿಡದಿ ಹೋಬಳಿಲಿ 5800 ಓಟನ್ನು ಬಾಲಣ್ಣಗೆ ಲೀಡ್ಸ್ ಕೊಡಿಸಿದ್ವಿ. ಸುಮಾರು 15,000 ಓಟ್ನ ಲೀಡನ್ನ ಸುರೇಶ್ ಅಣ್ಣನ ಕೊಡಿಸ್ತೀವಿ ಬರೀ ಬಿಡದಿ ಹೋಬಳಿಲಿ.
ಸರ್, ಕಳೆದ ಬಾರಿ 2 ಲಕ್ಷದ ಅಂತರದಿಂದ dk suresh ಅವರು ಗೆದ್ದಿದ್ರು. ಈ ಬಾರಿ ಎಷ್ಟು ಅಂತರದಿಂದ ಗೆಲ್ಬೋದು ಅಂತ ತಮ್ಮ ಒಂದು ಎಕ್ಸ್ಪೆಕ್ಟೇಷನ್?
ಈ ಸಾರಿ ಇನ್ನೂ ನೀವು ಫಸ್ಟ್ ಸಾರಿ ಕೆಲಸ ಮಾಡಿದ್ದಲ್ಲ, ಈ ಸಾರಿ ಇನ್ನೂ ಜಾಸ್ತಿ ಕೆಲಸ ಮಾಡಿದ್ದಾರೆ. ಆಪೋಸಿಷನ್ ಕೂತ್ಕೊಂಡ್ರು ರೂಲಿಂಗ್ ಪಾರ್ಟಿಯವ್ರು ಕೆಲಸ ಮಾಡೋದಕ್ಕಿಂತ ಡಬಲ್ ಕೆಲಸ ಮಾಡಿದ್ದಾರೆ ಅವರು. ಹಾಗಾಗಿ ಇನ್ನೂ ಹೆಚ್ಚಿನ ರೀತಿಲಿ ಹೋಗ್ತೀವಿ ನಾವು.
dk suresh ಅವರ ಸ್ಟ್ರೆಂತ್ ಏನು ಗೆಲ್ಲೋದಕ್ಕೆ ಒಂದು ಮುಖ್ಯ ಶ್ರೀರಕ್ಷೆ ಯಾವುದಾಗ್ಬೋದು?
ಅವ್ರು ಮಾಡೋ ಕೆಲಸ, ಅವ್ರ ನೇರ ನುಡಿ, ಅವ್ರು ಮಾಡೋ ಕೆಲಸನೇ ಅವ್ರ ಶ್ರೀರಕ್ಷೆ. ಮತ್ತು ಜೊತೆಗೆ ಸರ್ಕಾರದ ಕಾರ್ಯಕ್ರಮಗಳು, ಈ 5 ಪಂಚರತ್ನಗಳು ಕೊಟ್ಟಿದ್ದಾರಲ್ಲ, ಆ ಕಾರ್ಯಕ್ರಮನೂ ಅವ್ರ ಜೊತೆಗೆ ಬೆನ್ನಿಗಿದೆ, ಯಾಕಿಲ್ಲ?
ಸೊ ಇವೆಲ್ಲ ಶ್ರೀರಕ್ಷೆ.
ಇವತ್ತು ನೀವು ಸ್ತ್ರೀಶಕ್ತಿ ಕಾರ್ಯಕ್ರಮಗಳು ನೋಡ್ತಾ ಇದ್ದೀರಾ, ಕಣ್ಣು ಆಯಿಸಿದಷ್ಟು ಜನ ಶ್ರೀಶಕ್ತಿ ಜನ ಸೇರ್ತಾರೆ. ಯಾವಾಗಲೂ ನಾವು ನಮ್ಮದು ಹೆಚ್ಚು ಕಮ್ಮಿ ನನ್ನ 30 ವರ್ಷದ ರಾಜಕಾರಣ, 35 ವರ್ಷದ ರಾಜಕಾರಣದಲ್ಲಿ ನಾವು ಅಷ್ಟು ಆ ಥರ ಹೆಂಗಸ್ರುಗಳು ನಾವು ಸೇರಿದ್ದೇ ನೋಡಿಲ್ಲ, ಆ ಥರ ಇದೆ. dk shivakumar Siddaramaiah ನೇತೃತ್ವದ ಸರ್ಕಾರದಲ್ಲಿ ಆ ಥರದ್ದು ಒಂದು ಎಲ್ಲ ಫೆಸಿಲಿಟಿಗಳನ್ನ ಹೆಣ್ಮಕ್ಳಿಗೆ ಕೊಟ್ಟಿದ್ದಾರೆ.
ಹಾಗಾದರೆ ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ತಗೋಬೋದು?
ನಾವು ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ನನ್ನ ಪ್ರಕಾರ ಒಂದು 25,000 ಲೀಡ್ ತೊಗೊಳ್ತೀವಿ.
25,000-30,000 ಲೀಡ್ ತೊಗೊಳ್ತೀವಿ ನಾವು ಮಾಗಡಿ ಕ್ಷೇತ್ರದಲ್ಲಿ.
ಸರ್, ಪ್ರತಿ ಬಾರಿ ವಿರೋಧ ಪಕ್ಷ ಯಾವುದೋ ಒಬ್ಬ ರಾಜಕಾರಣಿ ಆಗ್ತಿದ್ರು, ಆದರೆ ಈ ಬಾರಿ ಫಸ್ಟ್ ಟೈಮ್ ಒಬ್ಬರು ಡಾಕ್ಟ್ರು ಆಪರೇಷನ್ ಮಾಡಿರುವಂಥವ್ರು ನೂರಾರು ಉದ್ಯೋಗ
ಹೌದು.
ಸರ್ ಇರ್ಬೋದು, ಸರ್ ಇರ್ಬೋದು, ಇರ್ಬೋದು, ಅದೆಲ್ಲ ಡಾಕ್ಟ್ರದೇ ಆದಂಥ ಒಂದು ಹೆಸರು ಇರ್ಬೋದು, ಅದನ್ನು ನಾನು ಒಪ್ತೀನಿ.
ಈ ಹೆಸರುವಾಸಿ ಅಂತ ಇದ್ದಾರೆ. ಈ ಬಾರಿ ಯಾವ ರೀತಿ ವ್ಯತ್ಯಾಸ ಆಗ್ಬೋದು ಸರ್?
ಬಟ್ ಆದರೆ ಸನ್ಮಾನ್ಯ HD ದೇವೇಗೌಡರು, ಸನ್ಮಾನ್ಯ ಕುಮಾರಸ್ವಾಮಿಯವ್ರ ಫ್ಯಾಮಿಲಿ ಅನ್ನೋದೊಂದಲ್ಲ ಅಲ್ಲಿ.
ಹ್ಞೂ ಹ್ಞೂ
ಪಾಪ ಅದು ಅವ್ರನ್ನ ತೇಜೋವಧೆ ಮಾಡುತ್ತೆ ಡಾಕ್ಟ್ರನ್ನ.
ಹ್ಞೂ ಬಟ್ ಆದರೆ BJPಯಿಂದ ಸ್ಪರ್ಧಿಸ್ತಾ ಇದ್ದಾರೆ ಸರ್.
ಏನೇ ಆಗಲಿ. ಮತ್ತು ಯಾಕೆ ಅವ್ರು ಕಾಂಗ್ರೆಸ್ ಇದ್ದ ಜನತಾದಳದಿಂದ ನಿಂತ್ಕೊಳ್ಳಲ್ಲ?
ಹ್ಞೂ
ಜನತಾದಳದಿಂದ ಯಾಕೆ ನಿಂತ್ಕೊಳ್ಳಲ್ಲ ಸ್ವಾಮಿ ಅವರು? ಜನತಾದಳದಿಂದನೇ ನಿಲ್ಬೋದಾಯ್ತಲ್ಲ. ಅವ್ರ ಮಾವ ಕಟ್ಟಿರೋ ಪಕ್ಷ, ಅವ್ರ ಪಕ್ಷ, ಜನತಾದಳ ನೀ ಸರಿ ಇಲ್ಲ ಅಂದ್ಬಿಟ್ಟು ಹಂಗಿದ್ಮೇಲೆ BJPಗೆ ಹೋಗಿ ನಿಂತೀರಿ ತಾವು. ಎಷ್ಟು ಮಟ್ಟಿಗೆ ಸರಿ ಅದು?
ಒಟ್ಟಾರೆ ಎಲ್ಲ ಕ್ಷೇತ್ರದ ಜನತೆಗೆ ತಾವು ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಎಲ್ಲ ಕ್ಷೇತ್ರದ ಜನನ ನಮ್ಮ ಲೋಕಸಭಾ ಕ್ಷೇತ್ರ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಎಲ್ಲ ಜನತೆಗೂ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ಒಂದು ಲೇಡಿ ಹೇಳ್ತಾರೆ, ನೀವು ಕೇಳಿರ್ಬೋದು,
ಹ್ಞೂ ಹ್ಞೂ
ಮಗ ಸತ್ತಾಗ ಒಂದು ಮಾತು ಹೇಳ್ತಾಳೆ, ಅಮ್ಮ ನನಗೆ 2000 ಬರ್ತಿತ್ತು, ನೀನು ಬದುಕಿದರೆ ನಿನ್ನ ನಾನು 2000ದಲ್ಲಿ ಸಾಕ್ತಿದ್ದೆ ಅಂತೇಳಿ. ಆಮೇಲೆ ಇನ್ನೊಂದು ಮುಖ್ಯವಾದಂಥ ವಿಚಾರ ಏನಂದರೆ, dk suresh ಅವರ ಕೆಚ್ಚದೆ ಏನಂತಂದರೆ,
ಹ್ಞೂ
ಇಡೀ ಡಾಕ್ಟ್ರುಗಳು ಸಮೇತ, ಜನಗಳು ಸಮೇತ ಕರೋನಾ ಬಂದಾಗ ಪೊಲಿಟಿಷಿಯನ್ಸ್ ಕೂಡ ಎಲ್ಲರೂ ಮನೆ ಸೇರಿದಾಗ ಇವರು ಸೇರಲಿಲ್ಲ.
ಹ್ಞೂ
ಇಡೀ ಕ್ಷೇತ್ರದಲ್ಲಿ ಗಂಜಿ ಕೇಂದ್ರಗಳನ್ನು ತೆಗೆದು ಅವರೇ ನಿಂತು ಎಲ್ಲ ಏನು ಕ್ವಾರಂಟೈನ್ ಆಗಿದ್ದಾರೆ, ಎಲ್ಲೆಲ್ಲಿ ಹಾಸ್ಪಿಟಲ್ಸ್ಗಳಲ್ಲಿ ಎಲ್ಲೆಲ್ಲಿ ಕ್ವಾರಂಟೈನ್ ಮಾಡಿದ್ದಾರೆ, ಎಲ್ಲ ಜಾಗಕ್ಕೂ ಅವರು ಡ್ರೆಸ್ಗಳು ಹಾಕ್ಕೊಂಡು ಎದುರ್ದೇನೆ ಹೋಗಿ ಎಲ್ಲರಿಗೂ ಊಟದ ವ್ಯವಸ್ಥೆಗಳನ್ನ ಇಡೀ ಕ್ಷೇತ್ರದಲ್ಲಿ ಮಾಡಿದ್ದಾರೆ.
ಹ್ಞೂ.
ಅವ್ರ ಕ್ಷೇತ್ರದಲ್ಲಿ ಯಾರಾದ್ರೂ ನೀವು ಏನಾದ್ರೂ ಈ ಇಡೀ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ಯಾರಾದರೂ ಆಗಲಿ ಆ ಥರದ್ದೊಂದು ಕೆಲಸ ಮಾಡೋರು ಒಬ್ಬರು ತೋರಿಸ್ತೀನಿ ನೋಡೋಣ. ಒಬ್ಬರು ಹಾಸ್ಪಿಟ್ಲಲ್ಲಿ ಹೆಣ ಯಾರು ಎತ್ತಿಲ್ದಾಗ ಅವರು ಡ್ರೆಸ್ ಹಾಕ್ಕೊಂಡೋಗಿ ಸೌದೆ ಜೋಡಿಸಿ ಹೆಣಕ್ಕೆ ಬೆಂಕಿ ಇಟ್ಟಿದ್ದಾರೆ. ಇದಕ್ಕೆ ಯಾವುದಕ್ಕೆ ಕರೋನಾ ಕೇಸಲ್ಲಿ ಸತ್ತಿರ್ತಕ್ಕಂಥ ವ್ಯಕ್ತಿ ಸುಮಾರು ಜನಗಳಿಗೆ ಅವ್ರು ಹೋಗಿ ಅಟೆಂಡ್ ಮಾಡಿ ಬೆಂಕಿ ಇಟ್ಟು ಅವ್ರು ಸಾಂತ್ವನ ಹೇಳಿದ್ದಾರೆ ಜನಕ್ಕೆ, ಮನೆಯವ್ರಿಗೆ ಸಾಂತ್ವನ ಹೇಳಿ ನಾನಿದ್ದೀನಿ, ನಾನು ಹೆಣ ಎತ್ಕೊಂಡು ಹೋಗ್ತೀನಿ, ನಾನು ಸುಡ್ತೀನಿ ಅಂತ ತೊಗೊಂಡು ಸುಟ್ಟು ಅವ್ರ ಮನೆಯವ್ರ ಎದುರುಗಡೆ ಸಾಂತ್ವನ ಮಾಡಿದ್ದಾರೆ. ಒಂದನ್ನು ಆ ಥರದ ವರ್ಕ್ನ ಯಾರೂ ಮಾಡಲಿಕ್ಕಾಗಲ್ಲ. ಇದನ್ನೆಲ್ಲ ನಮ್ಮ ಗ್ರಾಮಾಂತರ ಜನಕ್ಕೆ ಗೊತ್ತಿದೆ. ಖಂಡಿತ ಗೆಲ್ಲಿಸ್ತಾರೆ 100%. ನಾವು ಹೋದ ಸಾರಿಗಿಂತ ಈ ಸಾರಿ ಇನ್ನೂ 1 ಲಕ್ಷ ಹೆಚ್ಚಿನ ರೀತಿಯಲ್ಲಿ ನಾವು ಗೆಲ್ತೀವಿ.